ನಮಸ್ತೆ ವೀಕ್ಷಕರೇ, ಸಮಸ್ತ ಕರ್ನಾಟಕ ಜನತೆಗೆ kathaloka youtube ಚಾನಲ್ಗೆ ಸುಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಕಾವೇರಿ ಮಲ್ಲಿಗೆಹಳ್ಳಿಯಿಂದ ತನ್ನ ಮನೆಗೆ ಹೋಗಿ ಬಟ್ಟೆಗಳನ್ನು ತರಲು ಹೋಗುತ್ತಾಳೆ. ಬನ್ನಿ ಮುಂದೆ ಏನಾಗುತ್ತೆ ನೋಡೋಣ. ರೈತ ಭಾಗ ಹತ್ತು. ರಾಜ ತುಂಬ ಚೆನ್ನಾಗಿ ವ್ಯವಸಾಯ ಮಾಡುತ್ತಾನೆ. ಆದರೆ ದುಡಿಮೆಗೆ ತಕ್ಕ ಫಲ ಸಿಕ್ಕಾಗ ಬೆಲೆ ಇರುವುದಿಲ್ಲ. ಬೆಲೆ ಇದ್ದಾಗ ಮಳೆಯ ಅಭಾವದಿಂದ ಬೆಳೆ ಚೆನ್ನಾಗಿರುವುದಿಲ್ಲ. ಹೀಗಾಗಿ ಅವನ ಬದುಕು ಕಷ್ಟವಾಗುತ್ತದೆ. ಒಂದು ಎಕರೆ ರಾಗಿ, ಒಂದು ಎಕರೆ ಭತ್ತ, ಮತ್ತೊಂದು ಎಕರೆಗೆ ಜೋಳ, ಉಳಿದ ಎರಡು ಎಕರೆಗೆ ಕಬ್ಬು ಹಾಕಿರುತ್ತಾನೆ. ಒಟ್ಟು ಐದು ಎಕರೆ ಭೂಮಿಗೆ ಒಡೆಯನಾಗಿರುತ್ತಾನೆ. ರಾಜ ಇಷ್ಟು ಭೂಮಿಗೆ ವ್ಯವಸಾಯ ಮಾಡಲು ಹಣದ ಅಗತ್ಯವಿರುತ್ತದೆ. ಚಿಕ್ಕನಿಂದಲೇ ತಾಯಿ ತಂದೆ ಕಳೆದುಕೊಂಡು ರಾಜ ಭೂಮಿ ಇದ್ದು ಬಡವನಾಗಿರುತ್ತಾನೆ. ಅದರ ಧೈರ್ಯಗೆಡದೆ ಎಲ್ಲ ಭೂಮಿಗೂ ಬೆಳೆ ಇಟ್ಟಿರುತ್ತಾನೆ. ಬೆಳೆ ಇಡುವುದಕ್ಕೆ ಎಂದು ಸಾಲ ಮಾಡಿರುತ್ತಾನೆ. ಬೆಳೆ ಸಿಕ್ಕಿದ ನಂತರ ಸಾಲ ತೀರಿಸುವೆ ಎಂಬ ಧೈರ್ಯದಿಂದ ಮದ್ಯಪಾನದ ವ್ಯಾಪಾರಿ ಭುಜಂಗಯ್ಯನ ಹತ್ತಿರ ಸಾಲ ಮಾಡಿರುತ್ತಾನೆ. ಒಟ್ಟು ಸಾಲದ ಮೊತ್ತ ಐವತ್ತು ಸಾವಿರ ಆಗಿರುತ್ತವೆ. ಅದಕ್ಕೆ ಬಡ್ಡಿ ಸೇರಿ ಎಂಬತ್ತು ಸಾವಿರಗಳಾಗಿರುತ್ತದೆ. ಇಪ್ಪತ್ತು ಸಾವಿರ ರೂಪಾಯಿಗಳು ಬಡ್ಡಿಯನ್ನು ಹೇಗೋ ಬಂದು ಬೆಳೆಯಿಂದ ತೀರಿಸುತ್ತಾನೆ. ಆದರೆ ಇನ್ನೂ ಐವತ್ತು ಸಾವಿರ ರೂಪಾಯಿಗಳಿರುತ್ತವೆ. ರಾಜನ ಬೋರಿನಲ್ಲಿ ನೀರು ಅದೃಷ್ಟಕ್ಕೆ ಚೆನ್ನಾಗಿ ಬರುತ್ತಿರುತ್ತದೆ. ಆ ಕಾರಣ ಹಳ್ಳಿಯಲ್ಲಿ ಇರುವವರೆಲ್ಲ ರಾಜನ ಬೋರಿನ ನೀರನ್ನು ಬಿಡಿಸಿಕೊಳ್ಳುತ್ತಾರೆ. ಏಕೆಂದರೆ ಮಳೆಯ ಅಭಾವದಿಂದ ಎಲ್ಲರ ಬೋರು ನಿಂತು ಹೋಗಿರುತ್ತವೆ. ಹಳ್ಳಿಯಲ್ಲಿ ಸ್ವಲ್ಪ ಜನರಿಗೆ ಮಾತ್ರ ನೀರಿನ ಲಭ್ಯವಿರುತ್ತದೆ. ಬೇರೆಯವರು ಹತ್ತಿರ ನೀರಿಗೆ ಜಾಸ್ತಿ ಹಣ ಕೊಡಬೇಕಾಗಿರುತ್ತದೆ. ಅದರಿಂದ ರಾಜನಿಗೆ ಅವರ ಬೆಳೆಯಲ್ಲಿ ಬಂದ ಲಾಭದಲ್ಲಿ ಎಷ್ಟೋ ಹಣ ಕೊಡುತ್ತಾರೆ ಅಷ್ಟು ತೆಗೆದುಕೊಳ್ಳುತ್ತಾನೆ. ಕೊಡದೇ ಇರುವವರನ್ನು ಕೇಳುವುದೇ ಇಲ್ಲ. ಹೀಗೆ ರಾಜ ತುಂಬಾ ಕರುಣಾಮಯಿ, ಯಾರಿಗೂ ನೋವು ಕೊಡುವವನಲ್ಲ. ತನ್ನಲ್ಲಿರುವುದನ್ನು ಕಳೆದುಕೊಳ್ಳುತ್ತಾನೆ ಹೊರತು ಬೇರೆಯವರ ಹತ್ತಿರ ತೆಗೆದುಕೊಳ್ಳುವುದಿಲ್ಲ. ಆದ್ದರಿಂದ ರಾಜ ಊರಿನ ಜನರಿಗೆಲ್ಲ ಅಚ್ಚುಮೆಚ್ಚು. ಹಳ್ಳಿಯಲ್ಲಿ ಏನು ಮಾಡಬೇಕಾದರೂ ರಾಜ ಮುಂದೆ ನಿಲ್ಲುತ್ತಾನೆ. ರಾಜ ಒಂದು ದಿನ ಒಬ್ಬನೇ ಕುಳಿತು ಯೋಚನೆ ಮಾಡುತ್ತಿರುತ್ತಾನೆ. ಅದನ್ನು ನೋಡಿದ ರಾಧಾ, ಅಣ್ಣ ಏನು ಯೋಚನೆ ಮಾಡ್ತಾ ಇದ್ದೀಯಾ, ಯಾಕೋ ಒಂಥರ ಇದ್ದೀಯಾ ಎಂದು ಕೇಳುತ್ತಾಳೆ. ಏನಿಲ್ಲ ರಾಧಾ, ಹೀಗೆ ಸುಮ್ಮನೆ ಕೂತ್ಕೊಂಡೆ ಅಷ್ಟೇ ಎನ್ನುತ್ತಾನೆ. ಇಲ್ಲ ಅಣ್ಣ, ನೀನು ಯಾವತ್ತೂ ಹೀಗೆ ಯೋಚನೆ ಮಾಡಿಕೊಂಡು ಕೂತಿಲ್ಲ, ನೀನು ಏನೋ ಯೋಚನೆ ಮಾಡ್ತಾ ಇದ್ದೀಯಾ ಎನ್ನುತ್ತಾಳೆ. ರಾಧಾ, ಭುಜಂಗರಾಯರಿಗೆ ಈ ಬೆಳೆಗೆ ಸಾಲವೆಲ್ಲ ತೀರಿಸ್ತೀನಿ ಅಂತ ಹೇಳಿದ್ದೆ. ಆದರೆ ಭತ್ತ ರಾಗಿ ಜೋಳದ ಬೆಲೆ ಕಡಿಮೆ ಆಗಿತ್ತಂತೆ. ಆ ಈ ಸಲವೂ ಸಾಲ ತೀರಿಸುವುದಕ್ಕೆ ಆಗುತ್ತೋ ಇಲ್ವೋ ಅಂತ ಯೋಚಿಸ್ತಾ ಇದ್ದೆ ಎನ್ನುತ್ತಾನೆ. ಈ ವಿಷಯವನ್ನು ಕೋಣೆಯಲ್ಲಿರುವ ಕಾವೇರಿ ಕೇಳಿಸಿಕೊಂಡು ದುಃಖದಿಂದ ಕಣ್ಣಲ್ಲಿ ನೀರು ಉದುರಿಸುತ್ತಾಳೆ. ಕಾವೇರಿ ಹತ್ತಿರ ಸ್ವಲ್ಪ ಹಣ ಇರುತ್ತದೆ. ಆ ಹಣವನ್ನು ತೆಗೆದುಕೊಂಡು ರಾಜನ ಬಳಿ ಬರುತ್ತಾಳೆ. ರಾಜ, ನೀನು ಈ ಹಣ ತಗೋ ಎನ್ನುತ್ತಾಳೆ. ಆಗ ರಾಜನಿಗೆ ಗಾಬರಿಯಾಗುತ್ತದೆ. ಈ ಹಣ ಯಾಕೆ ಎನ್ನುತ್ತಾನೆ. ನೀನು ಸಾಲ ತೀರಿಸುವುದಕ್ಕೆ ಎನ್ನುತ್ತಾಳೆ. ಏನು ಸಾಲ? ನಾನು ಅಯ್ಯೋ ಇಲ್ಲಪ್ಪ, ನಾನು ನನ್ನ ಜೀವನದಲ್ಲಿ ಸಾಲನೇ ಮಾಡಿಲ್ಲ ಎಂದು ತೊಡರಿಸುತ್ತಾ ಸುಳ್ಳು ಹೇಳುತ್ತಾನೆ. ಆಗ ಕಾವೇರಿ, ರಾಜ ನೀನು ರಾಧಾ ಮಾತಾಡ್ತಾ ಇದ್ದದ್ದನ್ನು ಆಕಸ್ಮಿಕವಾಗಿ ಕೇಳಿಸಿಕೊಂಡೆ, ತಗೋ ನನ್ನ ಹತ್ತಿರ ಸ್ವಲ್ಪ ಹಣ ಇದೆ, ಸಾಲ ತೀರಿಸು ಎಂದು ಕೊಡಲು ಹೋಗುತ್ತಾಳೆ. ಆಗ ರಾಜ, ಏನ್ ಮಾಡ್ತಾ ಇದ್ದೀರಾ, ನಾನು ಗಂಡಸು, ದುಡಿದು ತೀರಿಸ್ತೀನಿ, ನನ್ನ ಕೈ ಕಾಲುಗಳು ಇನ್ನೂ ಗಟ್ಟಿಯಾಗಿವೆ, ನಿಮ್ಮ ಸ್ನೇಹ ಈ ರೀತಿ ದುರುಪಯೋಗ ಮಾಡಿಕೊಳ್ಳಲ್ಲ ಎಂದು ಕೋಪದಿಂದ ಹೇಳುತ್ತಾನೆ. ಆಗ ಕಾವೇರಿ, ನಾವು ಸ್ನೇಹಿತರು, ಒಬ್ಬರ ಕಷ್ಟಕ್ಕೆ ಒಬ್ಬರು ಆದರೆ ಮಾತ್ರ ಸ್ನೇಹಕ್ಕೆ ಬೆಲೆ ಇರೋದು, ಕಷ್ಟಕ್ಕೆ ಆಗದೇ ಇರೋ ಸ್ನೇಹ ಯಾಕೆ ಬೇಕೆ ಎನ್ನುತ್ತಾಳೆ. ಆಗ ರಾಜ ಕೋಪದಿಂದ, ನೋಡಿ ನಿಮಗೆ ನನ್ನ ಸ್ನೇಹ ಬೇಕು ಅನ್ನೋದಾದರೆ ನೀವು ಯಾವತ್ತೂ ಈ ರೀತಿ ಹಣ ಕೊಡೋಕ್ಕೆ ಬರಬೇಡಿ, ಇಲ್ಲ ಅಂದರೆ ನಿಮ್ಮ ಸ್ನೇಹಕ್ಕೆ ದೊಡ್ಡ ನಮಸ್ಕಾರ ಎಂದು ಕೋಪದಿಂದ ಹೊರಗೆ ಹೋಗುತ್ತಾನೆ. ಆಗ ಕಾವೇರಿ ಕಣ್ಣೀರಿಡುತ್ತಾ, ರಾಧಾ ನೀನಾದರೂ ನಿನ್ನ ಅಣ್ಣನಿಗೆ ಹೇಳು ಎನ್ನುತ್ತಾಳೆ. ಇಲ್ಲ ಕಾವೇರಿ, ನನ್ನ ಅಣ್ಣ ಏನೇ ಮಾಡಿದರೂ ಸರಿಯಾಗಿರುತ್ತೆ, ನಾನು ನನ್ನ ಅಣ್ಣ ಪ್ರಾಣ ಬಿಡ್ತೀವಿ ಹೊರತು ಸ್ವಾಭಿಮಾನ ಬಿಡಲ್ಲ ಎನ್ನುತ್ತಾಳೆ. ಆಗ ಕಾವೇರಿ ನಿರಾಸೆಯಿಂದ ಅವಳ ಕೋಣೆಗೆ ಹೋಗುತ್ತಾಳೆ.